ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಮ್ಯಾಮ್, ಸರ್ ಹೇಳಿದ್ರು ಬೇಗ ರೆಡಿಯಾಗಿ ವರ್ಧನ್ ಪಾರ್ಟಿ ಹಾಲ್ಗೆ ಹೋಗಬೇಕಂತೆ, ಇದರಲ್ಲಿರೋ ಬಟ್ಟೆ ಹಾಕಿ ಬರೋಕೆ ಹೇಳು ಅಂತ ಈ ಬ್ಯಾಗ್ ಕೊಟ್ಟು ಕಳುಹಿಸಿದ್ರು ಎಂದು ಬ್ಯಾಗ್ ಕೊಟ್ಟ. ಅದರಲ್ಲಿ ಏನಿದೆ ಎಂದು ಆತನಿಗೂ ಗೊತ್ತಿಲ್ಲ, ನೋಡೋ ಧೈರ್ಯ ಕೂಡ ಅವನಿಗಿಲ್ಲ. ಸರಿ ಎಂದು ತಲೆ ಆಡಿಸಿ ಬಾಗಿಲು ಮುಚ್ಚಿದ್ಲು. ಪಾರ್ಟಿ ಹಾಲಿಗೆ ಇಷ್ಟು ಹೊತ್ತಲ್ಲಿ ಯಾಕೆ ತನ್ನಲ್ಲೇ ಕೇಳ್ಕೊಳ್ತಾ ಬ್ಯಾಗ್ ತೆರೆದು ಯಾವ ಬಟ್ಟೆ ಎಂದು ನೋಡಿದ್ಲು. ಒಂದು ಕ್ಷಣ ಅವಳ ಕಣ್ಣು ಫ್ರೀಸ್ ಆಯಿತು. ಅದರಲ್ಲಿದ್ದದ್ದು ಈ ಹಿಂದೆ ಆಕೆ ಒಮ್ಮೆ ಹಾಕಿದ್ದ Vardhan hotel room service girls ಧರಿಸುವ ಯೂನಿಫಾರ್ಮ್. ಅದೊಂದು ಬಿಳಿ ಶರ್ಟ್ ಮೇಲೆ ಕಪ್ಪು ಬಣ್ಣದ ಮಂಡಿ ತನಕ ಬರುವ ಡೋಂಗ್ರಿ, ಮೈಗಂಟಿಕೊಳ್ಳುವ ಬಟ್ಟೆ, ಅದಕ್ಕೆ ಹೋಲುವ ಗ್ಲೌಸ್ ಹಾಗೂ ಬ್ಲ್ಯಾಕ್ ಫಾರ್ಮಲ್ ಶೂಸ್ ಇತ್ತು. ತೆಗೆದುಕೊಂಡವಳು ಸಣ್ಣ ಫ್ಲ್ಯಾಶ್ ಬ್ಯಾಕ್ ನೆನೆದಳು. ಫ್ಲ್ಯಾಶ್ ಬ್ಯಾಕ್. ಆಂಟಿ ಆಂಟಿ ನಾನು ಹೊರಟೆ ಎಂದು ಗಡಿಬಿಡಿಯಲ್ಲಿ ಊಟ ಮಾಡದೆ ತನ್ನ ಆರಿಂಚಿನ ಹೀಲ್ಸ್ ಧರಿಸುತ್ತಾ ಹೇಳ್ತಿದ್ದಾಳೆ ಮೌಲ್ಯ. ಪುಟ್ಟ, ಒಂಚೂರು ತಿಂದು ಹೋಗು ಬೇಬಿ ಎಂದು ಬ್ರೆಡ್ ಆಮ್ಲೆಟ್ ಜೊತೆಗೆ ಫ್ರೂಟ್ ಜ್ಯೂಸ್ ಹಿಡಿದು ಬಂದರು ಸರಿತಾ. ಮೌಲ್ಯ ಅವರ ತಾಯಿಯ ತಂಗಿಯವರು, ಅಂದರೆ ಮಂಗಳ ಅವರ ತಂಗಿ ಸರಿತಾ. ಸಿಟಿಯಲ್ಲಿ ದೊಡ್ಡ ಬಂಗ್ಲೆಯಲ್ಲಿದ್ದಾರೆ. ಒಬ್ಳೆ ಮಗಳು, ಹೆಸರು ಭುವನ. ಹೋಟೆಲ್ ಮ್ಯಾನೇಜ್ಮೆಂಟ್ ಓದ್ತಿದ್ಲು. ಗಂಡ ಮಹೇಶ್ ಮುಂಬೈನ ಸ್ಟಾರ್ ಹೋಟೆಲ್ ಮ್ಯಾನೇಜರ್. ಹೆಂಡತಿ ಮಗಳಿಗೆ ಎಷ್ಟು ಬೇಕಂದ್ರೂ ಅಷ್ಟು ದುಡ್ಡು ಕಳಿಸ್ತಾನೆ. ಆದರೆ ಮನೆಗೆ ಬರೋದು ಮಾತ್ರ ವರ್ಷಕ್ಕೊಮ್ಮೆ ಅಷ್ಟೆ. ಅಷ್ಟು ಬ್ಯುಸಿ ಜೊತೆಗೆ ಬರೋದಕ್ಕೂ ಒಲ್ಲದ ಮನಸ್ಸು. ಬೇಡ ಆಂಟಿ, ಲೇಟ್ ಆಯಿತು, it's too late, dinner ಇದೆ ಅಲ್ವಾ ಅಲ್ಲೇ ಎಂದರು ಆಂಟಿ ಪ್ರೀತಿಗೆ ಸೋತು ಜ್ಯೂಸ್ ಹಿಡಿದು ಓಡಿದ್ಲು ಮೌಲ್ಯ. ಆಫೀಸಿನವರು ಅಂದು ವರ್ಧನ್ ಫೈವ್ ಸ್ಟಾರ್ ಹೋಟೆಲ್ ಒಂದರಲ್ಲಿ ಟೀಮ್ ಮೀಟಿಂಗ್ ಏರ್ಪಡಿಸಿದ್ರು. ಕೊಂಚ ಹುಡುಗಿ ತಡವಾಗಿ ಬಂದ್ಲು. ಯಾವಾಗಲೂ ಲೇಟ್ ಫೆಲೋ ಎನ್ನುವಂತೆ ಎಲ್ಲರೂ ರೇಗಿಸಿ ನಕ್ಕರು. ಇನ್ನು ಕೆಲವರು ಅವಳ ಬ್ಯೂಟಿ ನೋಡಿಕೊಂಡು ತಡವಾದರೂ it's okay ಎಂದು ಅವಳಿಗೆ ಸಪೋರ್ಟ್ ಕೊಟ್ಟಿದ್ರು. ಬ್ಲ್ಯಾಕ್ ಕ್ರಾಪ್ ಟಾಪ್ಗೆ ಟೈಟ್ ಟೋನ್ ಜೀನ್ಸ್ ಹಾಕಿ ತನ್ನ ಕೆಂಚು ಕೂದಲನ್ನು ಹಾರಲು ಬಿಟ್ಟು ಅಲ್ಲಿದ್ದ ಬ್ಯಾಚ್ಲರ್ ಹುಡುಗರ ಟೆಂಪರೇಚರ್ ರೈಸ್ ಮಾಡಿದ್ಲು ಮೌಲ್ಯ. ಅವಳನ್ನು ನೋಡಿ ಉರ್ಕೊಳ್ಳೋ ಹುಡುಗಿಯರಿಗೆ ಕ್ಯಾರೇ ಎನ್ನದೇ ತನ್ನ ಆ್ಯಟಿಟ್ಯೂಡ್ ಮುಂದುವರೆಸಿದ್ಲು. ಅದರಲ್ಲೂ ಜ್ಯೋತ್ಸ್ನಾ ಎನ್ನುವ ಹುಡುಗಿಯ ಬಾಯ್ ಫ್ರೆಂಡ್ ತ್ರಿಲೋಕ್ ಎಂಗೇಜ್ ಆಗಿದ್ರೂ ಮೌಲ್ಯ ಜೊತೆಗೆ ಫೋಟೋ ಸೆಲ್ಫಿ ಎಂದು ಸಿಕ್ಕಾಪಟ್ಟೆ ಮಾತಾಡ್ತಾ ಬೆರೀತಿದ್ದ. ಇದನ್ನು ಕಂಡು ಸಹಿಸದ ಜ್ಯೋತ್ಸ್ನಾ ಇನ್ನೇನು ಎಲ್ಲರೂ ಹೋಗೋ ಸಮಯದಲ್ಲಿ ಅಲ್ಲೇ ಮುಂದೆ ಉಳಿದಿದ್ದ ಕೆಲ ತಿಂಡಿಗಳು ಮೌಲ್ಯ ಮೇಲೆ ಬೀಳುವ ಹಾಗೆ ಹ್ಯಾಂಡ್ ವಾಶ್ ಮಾಡ್ಕೊಂಡು ಬಂದು ಬಿದ್ದಿದ್ಲು. ಉಳಿದಿದ್ದ ಪನ್ನೀರ್ ಫ್ರೈ, ಜ್ಯೂಸು, ಕೆಲ ಫ್ರೈಸು ಮೌಲ್ಯ ಮೇಲೆ ಬಿದ್ದು ಅವಳ ಬಟ್ಟೆ ಹಾಳಾಗಿತ್ತು. ತಕ್ಷಣ ಚೇರ್ ಮೇಲಿಂದ ಎದ್ದು, what is this Jyotsna, ಬೇಕು ಅಂತ ಬಿದ್ಯಾ, ಕಾಂಟ್ you C ಎಂದು ಬೈದಳು ಮೌಲ್ಯ. ಏನೇ ಬಾಯಿಗೆ ಬಂದಿದ್ದು ಮಾತಾಡ್ತಾ ಇದ್ಯಾ? ಹೌದು ಕಣೆ, I can't see, ಏನಿವಾಗ ಎಂದು ಮಾತಿಗೆ ಮಾತು ಬೆಳೆಸಿದ್ಲು ಜ್ಯೋತ್ಸ್ನಾ.
ತಕ್ಷಣ ಇಡೀ ಟೀಮ್ ಅವರಿಗೆ ಸಮಾಧಾನ ಪಡಿಸ್ತು. ಆಗ ಸಮಯ ಸುಮಾರು ಹನ್ನೊಂದು ಗಂಟೆ ರಾತ್ರಿ. ಹಾಗಾಗಿ ಬೇರೆ ಬಟ್ಟೆ ಸುಲಭವಾಗಿ ಸಿಗಲಿಲ್ಲ. ಹಾಗಂತ ಇದೇ ಬಟ್ಟೆಯಲ್ಲಿ ಹೋಗೋಕೆ ಆಗೋಲ್ಲ ಎಂದು ಟೀಮ್ ಮ್ಯಾನೇಜರ್ ಅಲ್ಲೇ ಹೋಟೆಲ್ ರೂಮ್ ಸರ್ವಿಸ್ ಹುಡುಗಿ ಬಳಿ ಅವಳ ಯೂನಿಫಾರ್ಮ್ ಕೇಳಿ ಕೊಟ್ಟರು. ವಿಧಿ ಇಲ್ಲದೆ ಮೌಲ್ಯ ಅದೇ ಧರಿಸಲು ಬಾತ್ರೂಮ್ ಹೊಕ್ಕಳು. ತನಗಾಗಿ ಬೇರೆಯವರಿಗೆ ತೊಂದರೆ ಬೇಡ ಎಂದು ಎಲ್ಲರಿಗೂ ಹೋಗಲು ಹೇಳಿದ್ಲು. ಅದೇ ಕಾರಣ ಎಲ್ಲರೂ ಹೋಗಿದ್ರು. ಆದರೆ ಜ್ಯೋತ್ಸ್ನಾ ಮಾತ್ರ ಕಣ್ತಪ್ಪಿಸಿ ಬಾತ್ರೂಮ್ ಸೇರಿದ್ದ ಹುಡುಗಿನ ಅಲ್ಲೇ ಉಳಿಯೋ ಹಾಗೆ ಲಾಕ್ ಮಾಡಿ ಹೋಗಿದ್ಲು. ಅವಳಿಗೆ ಎಲ್ಲರೂ ಮೌಲ್ಯ ಪರವಹಿಸಿದ್ದು ಕೋಪ ತರಿಸಿತ್ತು. ಅದರಲ್ಲೂ ತ್ರಿಲೋಕ್. ಬಟ್ಟೆ ಬದಲಿಸಿ ಬಾತ್ರೂಮ್ ಬಾಗಿಲು ತೆರೆಯಲು ನೋಡಿದ್ರೆ ಲಾಕ್ ಆಗಿತ್ತು. ಎಷ್ಟೇ ಬಡಿದ್ರೂ ಆ ಸಮಯದಲ್ಲಿ ಯಾರೂ ಬರಲಿಲ್ಲ. ಹೆಲ್ಪ್ ಮೀ, ಹೆಲ್ಪ್ ಮೀ ಎಂದು ಕಿರುಚ್ತಿದ್ಲು ಮೌಲ್ಯ. ಕೆಲ ಸಮಯದ ನಂತರ ಯಾರೋ ಒಬ್ಬರು ಹೊರಗಿನಿಂದ ಲಾಕ್ ತೆರೆಯೋದಕ್ಕೂ ಆಕೆ ಒಳಗಡೆಯಿಂದ ಭುಜ ಬಳಸಿ ತಳ್ಳೋದಕ್ಕೂ ಒಂದೇ ಸಮಯ. ಆತ ಬಾಗಿಲು ತೆರೆದಾಗ ಗೊತ್ತಾಗದೆ ಭುಜ ಬಳಸಲು ಮುಂದಾದ ಹುಡುಗಿ ಭುಜಕ್ಕೆ ಬಾಗಿಲು ಸಿಗದೆ ಅವನ ಎದೆ ಸೇರಿ ಅವನ ಸಮೇತ ಜಾರಿ ನೆಲಕ್ಕೆ ಬಿದ್ದಿದ್ಲು. ಬಿದ್ದವನು ಒಂದು ಕ್ಷಣವೂ ಕಾಯದೆ ಗೆಟಪ್ ಎಂದ. ಕಣ್ಮುಚ್ಚಿ ಅವನ ಎದೆ ಮೇಲೆ ತಲೆಯಿಟ್ಟು ಮಲಗಿದ್ದ ಮೌಲ್ಯ ಆ ಕಂಚಿನ ಕೋಪದ ಕಂಠಕ್ಕೆ ಹೆದರಿ ಕಣ್ಣು ಬಿಡಬೇಕಾಯ್ತು. ಎದ್ದು ತನ್ನ ಮೈಮಾಟ ನೋಡ್ಕೊಳ್ತಾ ನಿಂತಾಗ, Don't you know our hotel emergency number? Or don't you know how to use emergency bell? Don't you have mobile with you, idiot? ಎಂದು ಕೆಟ್ಟ ಕೋಪದ ಮೊಗದಲ್ಲಿ ಪ್ರಶ್ನಿಸಿದ ಆತ. ಅವಳ ಯೂನಿಫಾರ್ಮ್ ನೋಡಿ ಅವಳು ಅಲ್ಲಿ ಕೆಲಸ ಮಾಡುವ ಸರ್ವಿಸ್ ಗರ್ಲ್ ಎಂದ್ಕೊಂಡು ಹೀಗೆಲ್ಲ ಕೇಳ್ತಿದ್ದಾನೆ. ಆದರೆ ಹುಡುಗಿ ಮಾತ್ರ ಅವನು ಕೋಪದಲ್ಲೂ ಹೊಳೆಯುವ ಕಣ್ಣುಗಳನ್ನು, ಸಿಟ್ಟಲ್ಲೂ ಒಂಥರ ಕಿಕ್ ಕೊಡುವ ಅವನ ಮೀಸೆ ಗಡ್ಡ, ಜೊತೆಗೆ ಮಾತಾಡುವಾಗ ಆತ ಬಳಸುವ ಕೈಗಳನ್ನು ನೋಡ್ತಾ ನಿಂತ್ಬಿಟ್ಟಿದ್ಲು. ಈ ರೀತಿ ನೆಗ್ಲಿಜೆನ್ಸಿ ತೋರಿಸೋ ವರ್ಕರ್ ನಂಗೆ ಬೇಕಿಲ್ಲ. Rishabh always looks for better candidate. You can leave permanently ಎಂದು ಆತ ಹೇಳುವಾಗ ಓಡಿ ಬರುವ manager, sir I am so sorry, ಇವರು ನಮ್ಮ ಸ್ಟಾಫ್ ಅಲ್ಲ ಎಂದು ಎಲ್ಲ ವಿವರಿಸಿದ್ರು. ಅದನ್ನು ಕೇಳಿದ ವೃಷಭ್ ಕೋಪ ಮೆಲ್ಲಗೆ ತಣ್ಣಗಾಗಿತ್ತು. ಕೋಪದಲ್ಲಿ ಸುರಸುಂದರಾಂಗ ಅವನು. ಈಗ ಮೆತ್ತಗೆ ಸಾಫ್ಟ್ ಲುಕ್ ನೀಡ್ತಾ ಅವಳ ಕಡೆ ನೋಡಿದಾಗ ಸುಮ್ಮನಿರುವುದಾ ಅವಳ ಕಣ್ಣು. Oh, I am so sorry miss, ನಾನು ಇಲ್ಲಿ ಸ್ಟಾಫ್ ಅಂದ್ಕೊಂಡೆ, ಸೋ ಸಾರಿ ಎನ್ನುತ್ತಾನೆ ಎಂದ್ಕೊಂಡು ತೆಳ್ಳಗಿನ ನೋಟ ಬೀರಿದ್ಲು. ಆದರೆ ಅವಳ ಎದುರು ಬಂದವನು, ಆಗಲೇ ನೀನು ಇಲ್ಲಿನ ಸ್ಟಾಫ್ ಅಲ್ಲ ಅಂತ ಹೇಳೋದಕ್ಕೆ ಏನಾಗಿತ್ತು ನಿನಗೆ? ನಿನ್ನಿಂದ ನನ್ನ ಟೈಮ್ ವೇಸ್ಟ್ ಆಯಿತು. ಅದಲ್ಲದೆ ನನ್ನ ಹೋಟೆಲ್ನಲ್ಲಿ ಈ ರೀತಿ ಜಗಳಕ್ಕೆ ಪರ್ಮಿಷನ್ ಕೊಟ್ಟೋರು ಯಾರು? ಇದು ಅಂತಿಂಥ ಹೋಟೆಲ್ ಅಂದ್ಕೊಂಡ? ವಿ ವಿ ಸ್ಟಾರ್ ಹೋಟೆಲ್. ಇಲ್ಲಿ ಜಸ್ಟ್ ವಿಸಿಟ್ ಮಾಡಬೇಕು ಅಂದರೂ ಡೈಮಂಡ್ ಕಾರ್ಡ್ ಅಥವಾ ಪ್ಲಾಟಿನಮ್ ಕಾರ್ಡ್ ಹೋಲ್ಡರ್ ಆಗಿರಬೇಕು. ನಿಮ್ಮ ಕಂಪ್ನಿ ಸಿ ಇ ಒ ಇಲ್ಲಿ ಡೈಮಂಡ್ ಕಾರ್ಡ್ ಹೋಲ್ಡರ್ ಅಂತ ನಿಮಗೆ ಡಿನ್ನರ್ ಪರ್ಮಿಷನ್ ಕೊಟ್ಟಿದ್ದು. ಬಟ್ ಸೀನ್ ಕ್ರಿಯೇಟ್ ಮಾಡಿ ನನ್ನ ಟೈಮ್ ಆ್ಯಂಡ್ ಎನರ್ಜಿ ಎರಡು ವೇಸ್ಟ್ ಮಾಡಿದ್ಯಾ
ಎಂದು ಅವಳಿಗೆ ಬೈದು,
ಮ್ಯಾನೇಜರ್, ಇವರ ಆಫೀಸ್ ಹೆಡ್ಗೆ ಕಾಲ್ ಮಾಡಿ ಕಾರ್ಡ್ ಡಿಸ್ಮಿಸ್ ಮಾಡಿ. ಇನ್ನು ಮುಂದೆ ಇವಳಿಂದ ಇವಳ ಇಡೀ ಆಫೀಸ್ ಈ ಹೋಟೆಲ್ ಮುಖ ನೋಡೋಕ್ಕೆ ಸಾಧ್ಯ ಇಲ್ಲ ಅಂತ ಇವಳನ್ನೇ ಬ್ಲೇಮ್ ಮಾಡಲಿ This is her punishment ಎಂದು ಚೂಪು ನೋಟ ಬೀರಿ ನುಡಿದ. ಅವಳಿಗೂ ಕೋಪ ಈಗ ಹೆಚ್ಚಾಗಿತ್ತು. ಅದರಲ್ಲೂ ಅವಳ ಆಂಟಿ ಅಂಕಲ್ ಕೂಡ ಇಂಥದೇ ಹೋಟೆಲ್ ಮುಖ್ಯಸ್ಥರು. ಅವರು ಇವನ ಹಾಗೆ ಜೋರಾಗಿದ್ದವರು. ಅವಳಿಗೂ ಈಗ ಅಹಂ ಮುಂದಾಯಿತು. Hey mister, how dare you? ಇದನ್ನು ಚಂದ್ರಲೋಕದ ಪ್ಯಾಲೇಸ್ ಅನ್ಕೊಂಡ ಅಥವಾ ನಾನೇನೋ ಥರ್ಡ್ ಕ್ಲಾಸ್ ಚೀಪ್ ಜನ ಅನ್ಕೊಂಡ? ಇದರ ಕಾರ್ಡ್ ಕ್ಯಾನ್ಸಲ್ ಮಾಡಿಸಿ ನನಗೆ ಪನಿಷ್ ಕೊಡೋಕೆ ಇದನ್ನು ಮಹಾ ಹೋಟೆಲ? ಇದಕ್ಕಿಂತ ಅಪ್ಪನಂಥ ಹೋಟೆಲ್ಗೆ ನನ್ನ ಅಂಕಲ್ ಹೆಡ್ ಗೊತ್ತಾ? ಒಂದು ಕಾಲ್ ಸಾಕು ನಿನ್ನ ಮಾನ ತೆಗೆಯೋಕೆ ಎಂದು ಆಕೆ ಹೇಳೋ ಮುಂಚೆಯೇ ಅವಳ ಬಳಿ ಬಂದು ಕಾಲ್ ದೆಮ್ ಎಂದಿದ್ದ ಭಯಂಕರ ಕೋಪದಲ್ಲಿ. ನಂಗೇನು ಭಯ ಎನ್ನುವಂತೆ ಕರೆ ಮಾಡಲು ಮೊಬೈಲ್ ತೆಗೆಯಲು ಪ್ಯಾಂಟ್ ಜೇಬಿಗೆ ಕೈ ಹಾಕಿ ಮೊಬೈಲ್ ಅಲ್ಲಿ ಡೈನಿಂಗ್ ಟೇಬಲ್ ಮೇಲೆ ಬಿಟ್ಟು ಬಂದಿದ್ದು ನೆನೆದು ಮೊಬೈಲ್ ಪ್ಲೀಸ್ ಎಂದಳು. ಅವನು ಮೊಬೈಲ್ ಕೊಟ್ಟು ಕಾಲ್ ದೆಮ್ ಎಂದ. ತನ್ನ ಅಂಕಲ್ ಮಹೇಶ್ಗೆ ಕರೆ ಮಾಡಿದ್ಲು. ಅಂಕಲ್, ಇಲ್ಲಿ ಯಾರು ವರ್ಧನ್ ಹೋಟೆಲ್ ಹೆಡ್ ಎಂದು ಎಲ್ಲ ವಿಚಾರ ಹೇಳಿದಾಗ ಅವರು, ಸಾರಿ ಮಿಸ್ಟರ್ ವೃಷಭ್, ಅವಳು ನನ್ನ ಹೆಂಡತಿ ಅಕ್ಕನ ಮಗಳು, ಏನೋ ಗೊತ್ತಾಗಿಲ್ಲ ಹುಡುಗಿಗೆ, ಅವಳ ಪರ ನಾನು ಕ್ಷಮೆ ಕೇಳ್ತೀನಿ, ಪ್ಲೀಸ್ ಲೀವ್ ಹರ್ ಎಂದು ವೃಷಭ್ ಬಳಿ ಬೇಡಿದ್ರು. ಅವಳಿಗೆ ವಿಚಿತ್ರ ಅನ್ನಿಸ್ತು. ಕೋಟಿ ಕೋಟಿ ಕ್ಷಣ ಮಾತ್ರದಲ್ಲಿ ಖರ್ಚು ಮಾಡುವ ತನ್ನ ಅಂಕಲ್ ಇವನ್ ಮುಂದೆ ಕ್ಷಮೆ ಕೇಳಿದ್ರೆ? ತನ್ನಲ್ಲೇ ಮಾತಾಡಿಕೊಂಡು ಸುಮ್ಮನಾದ್ಲು. ಮಿಸ್ಟರ್ ಮಹೇಶ್, ಇವರಿಗೆ ವಿ ವಿ ಅಂದರೆ ಯಾರು ಅಂತ ಗೂಗಲ್ ಮಾಡೋಕೆ ಹೇಳಿ. ಎನಿವೆ, ನೀವು ನನ್ನ partner, so I am ignoring her ಎಂದು ಕರೆ ಕಟ್ ಮಾಡಿ ಅವಳ ಮೊಗದ ಬಳಿ ಬಾಗಿ ಅತಿ ಸನಿಹದಲ್ಲಿ ನಿಂತು, ಸೊ ಮಿಸ್ ಸೋ ಸೋ, ಇನ್ನು ಯಾರಿಗಾದರೂ ಕಾಲ್ ಮಾಡೋದು ಬಾಕಿ ಇದೆಯಾ ಎಂದ. ಅವಳಿಗೆ ಮುಜುಗರ ಆಯಿತು. ಅವಳ ಕೆನ್ನೆಗಳಿಗೆ ಅವನ ಬಿಸಿ ಆವೇಶದ ಕೋಪದ ಉಸಿರು ತಾಗುವ ಹಾಗೆ, ವಿ ವಿ here, ಯಾವನ್ಗೂ ಹೆದರಲ್ಲ, ಯಾವನ್ಗೂ ಬಗ್ಗಲ್ಲ. ನನ್ನ ಟೆಸ್ಟ್ ಮಾಡಿದ ನಿನ್ನ ಈಗಿರೋ ಆಫೀಸ್ನಿಂದ ನಾಳೆನೇ ಓಡಿಸ್ತೇನೆ. ಫೈರ್ ಆಗಿದ್ಯಂತ ಬರೋ ಮೇಲ್ ಓದೋಕೆ ನಾಳೆ ಬೆಳಿಗ್ಗೆ ತನಕ ಜೀವಂತವಾಗಿರು ಎಂದು ಹೋದ. ಅವನ ಮಾತುಗಳು, ಕೆಂಡದ ಕಣ್ಣುಗಳು, ಬಿಸಿ ಏರಿಸೋ ಉಸಿರು ಎಲ್ಲ ಅವಳ ಮಾತಿಗೆ ಲಗಾಮು ಹಾಕಿದ್ದಲ್ಲದೆ ಒಂಥರ ಹೇಳಲಾಗದ ಭಾವನೆ ಹುಟ್ಟಿಸಿತ್ತು. ವಾಸ್ತವ. ಮಂಚದ ಪಕ್ಕದಲ್ಲಿದ್ದ ಹೋಟೆಲ್ ಲ್ಯಾಂಡ್ಲೈನ್ ಫೋನ್ ರಿಂಗೆನಿಸಿದಾಗ ಎಚ್ಚರವಾಯಿತು ಹುಡುಗಿಗೆ. ತನ್ನ ಫ್ಲ್ಯಾಶ್ ಬ್ಯಾಕ್ ಬಿಟ್ಟು ವಾಸ್ತವಕ್ಕೆ ಮರಳಿದಳು ಮೌಲ್ಯ. ಕರೆ ಸ್ವೀಕರಿಸಿ ಹಲೋ ಎಂದಳು. ಮೇಡಮ್, ಬೇಗ ಬನ್ನಿ ಸರ್, ಫಸ್ಟ್ ರಿಮೈಂಡರ್ ಕಾಲ್ ಮಾಡಿದ್ರು, ಈಗ ಸೆಕೆಂಡ್ ಕಾಲ್ ಬರುವಷ್ಟರಲ್ಲಿ ನೀವು ಅಲ್ಲಿರಬೇಕು ಅಂತ ಹೇಳು ಅಂದರು ಎಂದು ಹೆದರಿಕೆಯಿಂದ ಹೇಳಿದ್ಲು ಸರ್ವಿಸ್ ಗರ್ಲ್. ಹತ್ತು ನಿಮಿಷ ಬಂದೆ ಎಂದು ಕರೆ ಕಟ್ ಮಾಡಿ ಅದೇ ಬಟ್ಟೆ ಹಿಡಿದು, ಅವತ್ತು ವೃಷಭ ಮುಖದಲ್ಲಿ ಕೋಪ ನೋಡಿ ಫಸ್ಟ್ ಟೈಮ್ ಒಬ್ಬರ ಮುಂದೆ ಸೋತೆ ಅಂತ ಬೇಜಾರಾದೆ. ಗೆಲ್ಲೋದಕ್ಕೆ ಉಪಾಯ ಮಾಡಿದೆ. ಆದರೆ ಈ ರೀತಿ ಒಂದು ದಿವಸ ಬರುತ್ತೆ, ನಾನು ವೃಷಭ ಮುಂದೆ ಅಪಾಯದಲ್ಲಿ ಒದ್ದಾಡುವ ಹಾಗೆ ನಿಲ್ತೀನಿ ಅಂತ ಊಹೆ ಕೂಡ ಮಾಡಿರಲಿಲ್ಲ ಎಂದು ಕಣ್ಣೊಡಿಸಿಕೊಂಡು, ಈಗ ಈ ಬಟ್ಟೆ ಮತ್ತೆ ಹಾಕೋ ಹಾಗಾಯಿತು. ಆದರೆ ವೃಷಭ ಯಾಕೆ ಈ ಬಟ್ಟೆ ಹಾಕೋಕೆ ಹೇಳಿದ್ರು? ತನ್ನಲ್ಲೇ ಪ್ರಶ್ನೆ ಮಾಡಿಕೊಂಡು ತಯಾರಾಗಲು ಬಾತ್ರೂಮ್ ಸೇರಿದ್ಲು. ಮುಂದೆ ಯಾಕೆ ಅವಳಿಗೆ ಈ ಬಟ್ಟೆ ಹಾಕೋಕೆ ಹೇಳ್ದ ಹುಡುಗ? ಆಗಾಗ ಪುಟ್ಟ ಪುಟ್ಟ ಫ್ಲ್ಯಾಶ್ ಬ್ಯಾಕ್ ಬಂದು ಹೋಗುತ್ತೆ ಆಯಿತಾ. ಕತೆ ಹೇಗಿದೆ ಅಂತ ಕಮೆಂಟ್ಸ್ ಹಾಕೋದು ಮಿಸ್ ಮಾಡಬೇಡಿ. ಇನ್ನೊಂದು ಜೋಡಿ ಇನ್ನೆರಡು ಮೂರು ಎಪಿಸೋಡಲ್ಲಿ ಬರುತ್ತೆ, ಅದು ನಿಮಗೆ ಒಳ್ಳೆ ಮಜಾ ಕೊಡುತ್ತೆ, ಹಂಡ್ರೆಡ್ ಪರ್ಸೆಂಟ್ ಶ್ಯೂರ್. ಓಕೆ, ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.